ಅದೇ ಬನ್ನಿ ಪನ್ನೆ.
ಅದು ಮೊಬೈಲ್ ಅದಕ್ಕೆ
ಅವು ಬೋರ್ಡು ಎಂಕ್ಲೆಗ್ ಪ್ರೂಫ್ ಬೋರ್ಡ್ ಪಾತೆರ್ನಾಗ ಎಂಕ್ಲೆಗ್ ಪ್ರೂಫ್ ಬೋರ್ಡು. ಹಾಂ, ಪನ್ನೆ.
ನೇಗು ನೇಗು ಪ್ರೂಫ್ ದೇಗು ಇತ ಇರೆಗ್ ಆನ್ ಇರೆ ದಿಯರ ಪಂಪಿನ ಅಂಗಡಿ ಯಾರಂದ ವಿಜಯಕುಮಾರ್ ಶೆಟ್ಟಿ.
ಹಾಂ, ದಾದ ಪನ್ನೆ. ಹಾಂ, ಏರು ವಿಜಯಕುಮಾರ್ ದೇರ ಬಂದ ಅಕ್ಲೆ ಹಪ್ತ ವಸೂಲು ಮನ್ಪುನ ಉಂಡ? ಹಪ್ತ ವಸೂಲಿ ದಾಗಿ ಈ ಅಂಗವಿಕಲರ ದಾಗಿ ಹಪ್ತ ವಸೂಲು ಈ ಕೈನೆ ಈ ಕೈಕಾರ್ ಪತ್ತೊಂದು ಬೆನ್ಪುನ ಅಕ್ಲೆ ದಾಗಿ ಹಪ್ತ ವಸೂಲು ಮನ್ಪೊಡು ದಾಗಿ ಈರ್ಲ ಈರ್ಲ ಏತು ಟಾರ್ಚರ್ ಮಾಡ್ತಾರೆ ಮೊಬೈಲ್ ಈರ್ ಏತು ಟಾರ್ಚರ್ ಮಾಡ್ತಾರೆ ಮೊಬೈಲ್ ದಾಗಿ ಈರ್ ಮೊಬೈಲ್ ದಾಗಿ ದೆಪ್ಪುನಿ ದಾಗ್ ನಿಕಲ ಒಂದು ರೌಡಿಸಮ್ ಮನ್ಪುನ ಕೋಡೆ ಬತ್ತ ಧಮ್ಕಿ ಬಾರ್ದು ಪೋ- ಕೋಡೆ ಬತ್ತ ಧಮ್ಕಿ ಬಾರ್ದು ಪೋತೇರು ವಿಜಯ್ ಕುಮಾರ್.
ಹಪ್ತ ವಸೂಲು ಇಂಚ ಏಪ ಹಪ್ತ ವಸೂಲು ಮಂಡ ಈ ಮೊಬೈಲ್ ದೆಪ್ಪುಡೆ ಅಂತ ಯಾನ್ ಕೇಳಿನಿ ಏಪ
ಹಾಂ ಹಾಂ, ಮುರ ಮುರಣಿ ಈರು ಮಂತ್ ಪೋಯ್ ದಾನ ಎಂಕುಲು ಅಂಗವಿಕಲ ಬೆನಿಯಾರ ಇಜ್ಜೆ ಎಂಕುಲು ಅಂದೆ.
ಏಪ ಈಗ ಆ ಪಾಪ ಶಾರದೋತ್ಸವದ ತೊಂದು ಪೆರೆ ಯಾವು ಶಾರದೆಗ್ ಶಾರದೆಗ್ ಒಂದು
ಸಾವಿರದ ವರ್ಷ ಆಯ್ತು ಧಮ್ಕಿ ಹಪ್ತ ವಸೂಲಿಗೆ ಬತ್ತಿದ್ದಾರೆ ಏನ ಈ ಕೈಕಾರ್ ಬರ್ತದೆ ಹಂಗೆ ಕೊರ್ಪುಜಿ ಬಂತೆ ಅಂದಾಯ ಕೊರಡು ಒಂದು. ಹಾಂ ಹಾಂ, ಕೇಳನೆ ಕೇಳನೆ.
ಏನು ಕೇನ್ ಕೇನ್ ಪಾಪ ಏರಂದು ಕೇನು
ಹಾಂ, ಪೂರ ಮಲ್ಪೆ ಅವೇ ನಾನು ಸಿದ್ದರಾಮಯ್ಯ ಅಂದೇಕಲ ಪೂರ ಪಾಡುವೆ, ಪೂರ ಮೀಡಿಯಾಡ್ ಪಾಡುವೆ. ನಿಕುಲು ಪಾಡೋಡೊಂದೇ ಮಲ್ಪುನ ಆಯ್ತಾ ಈತ್. ಹಾಂ, ಮಲ್ಪು ಅವೇ ಅಂಗವಿಕಲ ಬೆಂಡ್ರ ಬುಡ್ರ ಇಜ್ಜ ದೇ ಈರು ಉಂಡತೆ ಈರು ಈ ನಮ್ನ ಮಲ್ಪರ ಬಲ್ಲಿ ಈ ಒಂಜಿ ಪಾಪ ತಕ್ಲಿ ಬೆಂದು ತಿನ್ಪನಕ್ಲಿ.
ಯಾನಿ ಬೆಚ್ಚಡ್ ಕೇಂದ್ರ ಬರ್ತೀನಿ ಎಂಕ್ ಸುದ್ದಿ ಬರ್ತದೆ.
ಹಾಂ ಹಾಂ, ಅವೇ ಈರು ಈ ನಮ್ನೆ ಮಲ್ಪರ ಬಲ್ಲಿ. ಈ ಜನ ಪೂರ ಕಡಪುರ್ದು ದಾದ ನಿಕಲ್ನ ಒಂಜಿ.
ನಿಂಕು ಜನ ಕಡಪುಡ್ಜ ಕಾರ್ಪೊರೇಷನ್ ಜನ ಬರಿಯರ ಯಾವ ಇರೆಗ್ ಇಡೀ ಕಾರ್ಪೊರೇಷನ್ ಬರ್ತೇನೆ.
ಹಾಂ, ಅವೇ ಕಾರ್ಪೊರೇಷನ್ ಬರಡೆ ಅಗ್ಲ ಅಗಲ ಪಂತಾನು ಅವೇ ಪಾತೆರ್ದೆ.
ಯಾನ್ ಕೇಂದ್ರ ಕೇಂದ್ರ ಏರ್ದು ಕೇಂದ್ರ ಇದು ಗೊತ್ತಾವಡತ್ತೆ ಕೇಂದ್ರ ಇದು ಮಲ್ಪುಲೆ ತೊಂದರೆ ಎಂಕ್ಲು ಅನ್ಯಾಯ ಮಲ್ಪುಜ ಒಟ್ಟಾಗಿ
ಹಾಂ ಹಾಂ ಹಾಂ, ಅನ್ಯಾಯ ಮಲ್ಪೇರನೆ ಬರ್ಪುನದೆ, ಅನ್ಯಾಯ ಮಲ್ಪೇರಂದೇ ಬರ್ಪುನದೆ. ಅಂದ್ ಅಂದ್
ನಾನು ಇದು ಅಣ್ಣ ಗೊತ್ತದೆ ಎಂತ ಯಾನ ಮಾತಾಡಬೇಕು ಪೂರ
ಹಾಂ
ಇದ್ದಾರೆ. ಹಾಗೆ ಮಾಡುವಾಗ ಇಲ್ಲಿ ಕಾರ್ಪೊರೇಟ್ನವರಿಗೆ ಧಮಕಿ ಹಾಕ್ತಾ ಇದ್ದಾನೆ ಒಬ್ಬ. ಹೌದು, ಹಾ, ಕಾರ್ಪೊರೇಟ್ನವರಿಗೆ ಒಂದು ಬೇಡದೆಲ್ಲ ಮಾತಾಡ್ತಾ ಇದ್ದಾರೆ ಇಲ್ಲಿ. ಪ್ಲೀಸ್ ಸರ್, ಒಂದು ನೋಡಿ.
ಸರ್ ಹೌದು, ಇವರು ಹಾಗೆ ಹೇಳ್ತಿದ್ದಾರೆ. ಧಮಕಿ ಹಾಕುದು ಯಾರಂತ ಈಗ ಗೊತ್ತಾಗ್ತದೆ ಬಂದು ಇಲ್ಲಿ. ಹೌದು ಸರ್.
ನಾವು ಧಮಕಿ ಹಾಕುದಿಲ್ಲ, ಕೇಂದ್ರ ಬರ್ತೀವಿ.